ಎರಡು ಸಾವಿರದ ಇಪ್ಪತ್ತೆಂಟರ ವಿಧಾನಸಭಾ ಚುನಾವಣೆಯಲ್ಲೂ ನಾನು ಸ್ಪರ್ಧೆ ಮಾಡ್ತೀನಿ ಅಂತ ಸಿದ್ದರಾಮಯ್ಯನವರು ಪರೋಕ್ಷ ಸುಳಿವನ್ನು ಕೊಟ್ಟರು. ಜೊತೆಗೆ ಅಡ್ಡಗೌಡ ಮೇಲೆ ದೀಪ ಇಟ್ಟಂತೆ ಕೂಡ ಮಾತಾಡ್ತಾರೆ. ನಾನು ಇನ್ನೂ ಫೈನಲ್ ಮಾಡಿಲ್ಲ, ಆದರೆ ನನ್ನ ಹಿತೈಷಿಗಳು ಹೇಳ್ತಾ ಇದ್ದಾರೆ ಎಲೆಕ್ಷನ್ ನಿಂತ್ಕೊ ಅಂತ, ನೋಡ್ತೀನಿ, ಇನ್ನೂ ಪ್ರಯತ್ನ ಮಾಡ್ತೀನಿ, ಮುಂದಕ್ಕೆ ಏನು ಮಾಡಬೇಕು ಅಂತ ಯೋಚನೆ ಮಾಡ್ತೀನಿ ಅನ್ನೋ ಒಂದು ಮಾತನ್ನು ಹೇಳ್ತಾರೆ. ಸಿದ್ದರಾಮಯ್ಯನವರೇನಾದರೂ ಚುನಾವಣಾ ರಾಜಕೀಯಕ್ಕೆ ಗುಡ್ ಬೈ ಹೇಳಿದ್ರೆ ಅವರ ಅಭಿಮಾನಿಗಳು, ಶೋಷಿತ ಸಮುದಾಯದವರು ಸುಮ್ಮನೆ ಇರ್ತಾರಾ? ಖಂಡಿತ ಇರಲ್ಲ ಅಂತ ಹೇಳ್ತಾರೆ ಸಚಿವ ಸಂತೋಷ್ ಲಾಡ್. ಸಂತೋಷ್ ಲಾಡ್ ಅವರಿಗೆ ನಿನ್ನೆ ಮಾಧ್ಯಮದವರು ಪ್ರಶ್ನೆಯನ್ನು ಕೇಳ್ತಾರೆ. ಸರ್, ಸಿದ್ದರಾಮಯ್ಯನವರು ಎರಡು ಸಾವಿರದ ಇಪ್ಪತ್ತೆಂಟರ ಚುನಾವಣೆಗೂ ಸ್ಪರ್ಧೆ ಮಾಡ್ತೀನಿ ಅಂತ ಇದ್ದಾರೆ, ಈ ಹಿಂದೆ ಅವರು ನಿಂತ್ಕೊಳ್ಳಲ್ಲ ಅಂತ ಹೇಳಿದರು, ಈಗ ಮತ್ತೆ ಸ್ಪರ್ಧೆ ಮಾಡ್ತೀನಿ ಅಂತ ಇದ್ದಾರೆ, ಏನು ಹೇಳ್ತೀರಾ ಸರ್ ಇದಕ್ಕೆ ಅಂದ ತಕ್ಷಣವೇ ಸಂತೋಷ್ ಲಾಡ್ ಒಂದು ಮಾತನ್ನು ಹೇಳ್ತಾರೆ. ಸಿದ್ದರಾಮಯ್ಯನವರು ಅವರು ಬದುಕಿರೋ ತನಕನೂ ಚುನಾವಣೆಗೆ ನಿಲ್ಲೇಬೇಕು, ಅವರು ನಿವೃತ್ತಿ ತಗೋತೀನಿ ಅಂದರೂ ರಾಜ್ಯದ ಜನ ಸುಮ್ಮನೆ ಇರಲ್ಲ, ಸಿದ್ದರಾಮಯ್ಯನವ್ರನ್ನ ನಿವೃತ್ತಿ ತಗೊಳ್ಳೋದಕ್ಕೆ ಬಿಡೋದಿಲ್ಲ, ಸಿದ್ದರಾಮಯ್ಯನವರ ಅಗತ್ಯತೆ ನಮ್ಮ ರಾಜ್ಯಕ್ಕೆ ಸಾಕಷ್ಟಿದೆ, ಇನ್ನೂ ಬೇಕಾಗಿದೆ, ಅವರಂತಹ ರಾಜಕಾರಣಿಗಳ ಅಗತ್ಯವಿದೆ. ಅವರೇ ಚುನಾವಣೆ ನಿಲ್ಲಲ್ಲ ಅಂತ ಹೇಳಿದ್ರು ಕೂಡ ಜನನೇ ಗಲಾಟೆ ಮಾಡಿ ಅವ್ರನ್ನ ಚುನಾವಣೆಗೆ ನಿಲ್ಲಿಸ್ತಾರೆ. ಯಾಕಂದರೆ ಸಿದ್ದರಾಮಯ್ಯನವರ ಅವಶ್ಯಕತೆ ಇದೆ ರಾಜ್ಯಕ್ಕೆ, ಶೋಷಿತರಿಗೆ ಸಿದ್ದರಾಮಯ್ಯನವರ ಅವಶ್ಯಕತೆ ಇದೆ. ಸಿದ್ದರಾಮಯ್ಯನಂಥ ವ್ಯಕ್ತಿಯನ್ನು ಕಳ್ಕೊಳ್ಳೋದಕ್ಕೆ ರಾಜ್ಯದ ಬಡ ಜನರು ಸಿದ್ಧರಿಲ್ಲ. ಸಿದ್ದರಾಮಯ್ಯನವ್ರನ್ನ ಖಂಡಿತವಾಗಿ ಉಳಿಸ್ಕೋತಾರೆ, ಅವ್ರು ಬದುಕಿರೋವರೆಗೂ ಅವರು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಲೇಬೇಕು, ಅದು ನನ್ನ ಆಸೆ ಕೂಡ ಹೌದು ಅಂತೇಳಿ ಸಂತೋಷ್ ಲಾಡ್ ಸಿದ್ದರಾಮಯ್ಯನವರ ಮಾತಿಗೆ ಸಹಮತವನ್ನು ವ್ಯಕ್ತಪಡಿಸ್ತಾರೆ.
ಸಿದ್ದರಾಮಯ್ಯನವರು ನನಗೆ ದೇವರಿನ ನೂರಾರು ಕಾಲ ಅವರಿಗೆ ಆಯುಷ್ಯವನ್ನು ಕೊಡಬೇಕು, ಶಕ್ತಿಯನ್ನು ಕೊಡಬೇಕು. ಅವ್ರು ಎಲ್ಲಿವರೆಗೆ ಇದ್ದಾರೆ ರಾಜಕೀಯ ಜೀವನದಲ್ಲಿ ಯಾವಾಗಲೂ ಸದಾ ಅವ್ರು ಇರಬೇಕಂತ ನನ್ನ ವೈಯಕ್ತಿಕ ಅಭಿಪ್ರಾಯ. I think he should never retire in politics because his requirement is always there. ಸಾರ್ವಜನಿಕ ಜೀವನದಲ್ಲಿ ಸಿದ್ದರಾಮಯ್ಯನವರು ಯಾವತ್ತೂ ರಾಜಕಾರಣದಲ್ಲಿ ಇರಬೇಕು, ಎಲ್ಲಾ ಚುನಾವಣೆಗಳು ಸ್ಪರ್ಧೆ ಮಾಡಬೇಕಂತ ನನ್ನ ವೈಯಕ್ತಿಕ ಅಭಿಪ್ರಾಯ. ಅವರಿಗೆ ನಾನು ತಮ್ಮ ಮುಖ ಅವ್ರ ನಿಮ್ಮ ಮುಖಾಂತರ ಅವ್ರಿಗೆ ಮನವಿ ಕೂಡ ಮಾಡ್ಕೊಳ್ತೀನಿ. Should never retire from politics. Even if he wants, people will not allow him to retire.
ಇದು ಈಗ ರಾಜ್ಯದಲ್ಲಿ ಮತ್ತೆ ಚರ್ಚೆ ಆಗ್ತಿರೋದು. ಒಂದು ವೇಳೆ ಸಿದ್ದರಾಮಯ್ಯನವರೇ ಚುನಾವಣೆಗೆ ಗುಡ್ ಬೈ ಹೇಳಿದ್ರು ಜನ ಸುಮ್ಮನಿರಲ್ವಾ ಹಾಗಾದರೆ ಅನ್ನೋ ಚರ್ಚೆ ಶುರು ಆಗ್ತಾ ಇದೆ. ರಾಜಕೀಯ ವಿಶ್ಲೇಷಕರ ಪ್ರಕಾರ ಹೌದು, ಜನ ಕೂಡ ಸಿದ್ದರಾಮಯ್ಯನವರು ಚುನಾವಣೆಗೆ ನಿಲ್ಲದೇ ಇದ್ದರೆ ಸುಮ್ಮನೆ ಇರಲ್ಲ, ಸಿದ್ದರಾಮಯ್ಯನವ್ರನ್ನ ಹಠ ಮಾಡಿ ಆದರೂ ಎಲೆಕ್ಷನ್ಗೆ ನಿಲ್ಲಿಸ್ತಾರೆ, ಸಿದ್ದರಾಮಯ್ಯನಂಥ ವ್ಯಕ್ತಿ ಬೇಕೇ ಬೇಕು ನಮಗೆ ಅಂತೇಳಿ ರಾಜ್ಯದ ಅಹಿಂದ ಸಮುದಾಯ ಈಗಾಗಲೇ ತೀರ್ಮಾನ ಮಾಡ್ಕೊಂಡ್ಬಿಟ್ಟಿದೆ. ಹೀಗಾಗಿ ಸಿದ್ದರಾಮಯ್ಯನವರು ಶಕ್ತಿ ಇರೋ ತನಕನೂ ಚುನಾವಣೆಗೆ ನಿಲ್ಲೇಬೇಕಾಗತ್ತೆ, ಜನ ಅದನ್ನೇ ಬಯಸೋದು ಅಂತೇಳಿ ರಾಜಕೀಯ ವಿಶ್ಲೇಷಕರು ಕೂಡ ಇದೇ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾರೆ. ಇನ್ನು ಕಾಂಗ್ರೆಸ್ ಹೈಕಮಾಂಡ್ ಅಂತೂ ಸಿದ್ದರಾಮಯ್ಯನವ್ರನ್ನ ಕಳೆದುಕೊಳ್ಳೋಕ್ಕೆ ಇಷ್ಟವೇ ಇಲ್ಲ. ಸಿದ್ದರಾಮಯ್ಯ ಎಲೆಕ್ಷನ್ ನಿಲ್ಲೇಬೇಕು, ಅವರ ನೇತೃತ್ವದಲ್ಲಿ ಚುನಾವಣೆ ಆಗಬೇಕು ಅನ್ನೋ ಒಂದು ಸೂಕ್ಷ್ಮ ಸಂದೇಶವನ್ನು ಈಗಾಗಲೇ ಅವರ ಪಕ್ಷದ ನಾಯಕರಿಗೂ ಕೊಟ್ಟಿದೆ. ಡಿ ಕೆ ಶಿವಕುಮಾರ್ ಅವ್ರಿಗೂ ಇದೇ ವಿಚಾರವನ್ನು ಕಾಂಗ್ರೆಸ್ ಹೈಕಮಾಂಡ್ ಹೇಳಿರುವಂಥದ್ದು. ಕೇಂದ್ರದಲ್ಲಿ ಮತ್ತೆ ನಮ್ಮ ಸರ್ಕಾರ ಬರಬೇಕು ಅಂದರೆ ಸಿದ್ದರಾಮಯ್ಯನಂತಹ ನಾಯಕರ ಅಗತ್ಯ ಇದೆ, ಅವರನ್ನು ಎದುರಾಕೊಂಡು ಕೆಳಗಿಳಿಸಿದ್ರೆ ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಡ್ಯಾಮೇಜ್ ಆಗುತ್ತೆ. ಆ ಲೋಕಸಭಾ ಚುನಾವಣೆವರೆಗೂ ನಾವು ಸಿದ್ದರಾಮಯ್ಯನವರ ಶಕ್ತಿಯನ್ನು ಬಳಸ್ಕೊಳ್ಳೇಬೇಕು, ಅವರ ನೇತೃತ್ವದಲ್ಲೇ ನಾವು ಮುನ್ನಡಿಬೇಕು ಅಂತ ಸೂಕ್ಷ್ಮವಾಗಿ ತಮ್ಮ ಪಕ್ಷದ ನಾಯಕರಿಗೂ ಕಿವಿ ಮಾತನ್ನು ಹೇಳಿದ್ದಾರೆ. ಇಂತಹ ಟೈಮ್ನಲ್ಲಿ ಸಿದ್ದರಾಮಯ್ಯನವರು ಮೊನ್ನೆ ನ್ಯೂಸ್ ಏಯ್ಟೀನಲ್ಲಿ ಮಾತನಾಡ್ತಾ ಹೇಳ್ತಾರೆ, ನಾನು ಎಲೆಕ್ಷನ್ ನಿಲ್ಲಬಾರ್ದು ಅಂದ್ಕೊಂಡಿದ್ದೀನಿ, ಆದರೆ ನನ್ನ ಹಿತೈಷಿಗಳು ನಿಲ್ಲಿ ಎಲೆಕ್ಷನ್ಗೆ ಅಂತ ಹೇಳ್ತಾ ಇದ್ದಾರೆ, ಹೀಗಾಗಿ ನಾನು ಯೋಚನೆ ಮಾಡ್ತೀನಿ ಅಂತ ಹೇಳ್ತಾರೆ. ಇವತ್ತು ಸಂತೋಷ್ ಲಾಡ್ ಕೂಡ ಸಿದ್ದರಾಮಯ್ಯ ಸಾಹೇಬರು ಎಲೆಕ್ಷನ್ ಬಿಟ್ಟು ಹೋಗೋ ಹಾಗಿಲ್ಲ, ಅವ್ರು ಎಲೆಕ್ಷನ್ ನಿಲ್ಲೇಬೇಕು, ಅವರಂತಹ ನಾಯಕರ ಅಗತ್ಯ ಇದೆ ನಮ್ಮ ರಾಜ್ಯಕ್ಕೆ, ನಮ್ಮ ದೇಶಕ್ಕೆ, ಅವರು ಬೇಕೇ ಬೇಕು, ಅವ್ರು ಎಲೆಕ್ಷನ್ ಬಿಟ್ಟು ಹೋಗೋ ಹಾಗೆ ಇಲ್ಲ ಅಂತೇಳಿ ಅವರೂ ಕೂಡ ಸಿದ್ದರಾಮಯ್ಯನವ್ರು ಎಲೆಕ್ಷನ್ ನಿಂತ್ಕೋಬೇಕು ಅಂತಲೇ ಹೇಳ್ತಾರೆ. ಇನ್ನು ಅಹಿಂದ ಸಮುದಾಯದ ಜನಗಳನ್ನು ಮಾತಾ ಮಾತನಾಡಿಸಿದ್ರೆ ಅವರು ಕೂಡ ಅದೇ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾರೆ. ಇಲ್ಲ, ಸಿದ್ದರಾಮಯ್ಯನವರು ಎಲೆಕ್ಷನ್ ನಿಂತ್ಕೊಳ್ಳೇಬೇಕು, ಅವರು ಪಲಾಯನ ಮಾಡೋ ಹಾಗಿಲ್ಲ, ಅವರ ಶಕ್ತಿ ಇರೋವರೆಗೂ, ಅವರು ಬದುಕಿರೋವರೆಗೂ ನಮ್ಮಂಥವರಿಗೆ ಸಹಾಯ ಮಾಡಲೇಬೇಕು, ಅವರ ಸೇವೆ ರಾಜ್ಯಕ್ಕೆ ತುಂಬ ಅಗತ್ಯವಾಗಿದೆ ಅನ್ನೋ ಅಭಿಪ್ರಾಯವನ್ನೇ ವ್ಯಕ್ತಪಡಿಸ್ತಾರೆ. ಹೀಗಾಗಿ ಸಿದ್ದರಾಮಯ್ಯನವರು ಎರಡು ಸಾವಿರದ ಇಪ್ಪತ್ತೆಂಟರ ಚುನಾವಣೆಯಲ್ಲೂ ಸ್ಪರ್ಧೆ ಮಾಡೋದು ಬಹುತೇಕ ಖಚಿತವಾಗ್ತಾ ಇದೆ. ಅವರು ಸಣ್ಣ ನೆಪ ಒಡ್ಡಿ ತಪ್ಪಿಸ್ಕೊಳ್ಳೋಕ್ಕಾಗಲ್ಲ, ಅವರು ಚುನಾವಣೆ ನಿಲ್ಲಲ್ಲ, ನಂಗೆ ಏಜ್ ಆಯಿತು ಅಂದರೂ ಕೂಡ ಅಹಿಂದ ಸಮುದಾಯಗಳು ಸುಮ್ಮನೆ ಇರೋಲ್ಲ. ಮತ್ತು ಕಾಂಗ್ರೆಸ್ ಹೈಕಮಾಂಡ್ ಕೂಡ ಸಿದ್ದರಾಮಯ್ಯನವ್ರು ಎಲೆಕ್ಷನ್ ನಿಲ್ಲಲ್ಲ ಅಂದರೆ ಅವರ ಮಾತನ್ನು ಒಪ್ಪೋದಿಲ್ಲ. ನೀವು ಎಲೆಕ್ಷನ್ ನಿಲ್ಲೇಬೇಕು, ನಿಮ್ಮ ನೇತೃತ್ವದಲ್ಲಿ ಚುನಾವಣೆ ನಡಿಬೇಕು, ನಿಮ್ಮ ಶಕ್ತಿ ಪಕ್ಷಕ್ಕೆ ಬೇಕಾಗಿದೆ, ಮತ್ತೊಮ್ಮೆ ಪಕ್ಷವನ್ನು ಅಧಿಕಾರಕ್ಕೆ ತನ್ನಿ ಅನ್ನೋ ಸೂಚನೆಯನ್ನು ಕಾಂಗ್ರೆಸ್ ಹೈಕಮಾಂಡ್ ಕೂಡ ಕೊಡುತ್ತೆ. ಹೀಗಾಗಿ ಸಿದ್ದರಾಮಯ್ಯ ಯಾರು ಏನೇ ಹೇಳಿದ್ರು ಎರಡು ಸಾವಿರದ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡೇ ಮಾಡ್ತಾರೆ, ಅದು ವರುಣಾ ಕ್ಷೇತ್ರದಿಂದನೇ ಸ್ಪರ್ಧೆ ಮಾಡ್ತಾರೆ, ನೋಡ್ತೀರಿ ಅನ್ನೋ ಚರ್ಚೆ ರಾಜಕೀಯ ಪಡಸಾಲೆಯಲ್ಲಿ ಶುರುವಾಗಿದೆ.